ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ ಮಡಿವಾಳ ಮಾಚಿದೇವ ಜಯಂತ್ಯೋತ್ಸವದ ಶುಭಾಶಯಗಳು. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಮಡಿವಾಳ ಮಾಚಿದೇವ ಜಯಂತ್ಯೋತ್ಸವದ ಅಂಗವಾಗಿ ಅದ್ದೂರಿಯಾಗಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಜಗಳೂರು ತಾಲೂಕಿನ ಮಡಿವಾಳ ಮಾಚಿದೇವ ಸಂಘದ ತಾಲೂಕು ಅಧ್ಯಕ್ಷರಾದ ಎಂ ಬಿ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರಾದ ರೇವಣ್ಣ, ಪ್ರಧಾನ ಕಾರ್ಯದರ್ಶಿಗಳಾದ ಬಿ ರಮೇಶ್, ಸಹ ಕಾರ್ಯದರ್ಶಿಗಳಾದ ಗೋಪಾಲ್, ಉಪಾಧ್ಯಕ್ಷರಾದ ಹನುಮಂತಪ್ಪ, ಮಡಿವಾಳ ಸಮಾಜದ ಮುಖಂಡರಾದ ರಮೇಶ್ ಡಿಜೆ, ರವಿಕುಮಾರ್, ಮಲ್ಲೇಶಣ್ಣ ಮಡ್ರಳ್ಳಿ, ಶಿಕ್ಷಕರಾದ ನಾಗೇಶ್, ಶಿಕ್ಷಕರಾದ ಗಂಗಾಧರಪ್ಪ, ನಿವೃತ್ತ ಶಿಕ್ಷಕರಾದ ಆಂಜನೇಯ, ತಾಲೂಕು ಕಚೇರಿ ಶಿರಸ್ತದಾರರಾದ ಬದ್ರಿನಾಥ್, ತಾಲೂಕು ಮಟ್ಟದ ಅಧಿಕಾರಿಗಳು, ತಾಲೂಕು ಕಚೇರಿ ಸಿಬ್ಬಂದಿ ವರ್ಗ, ಬಿಸಿಎಂ ಇಲಾಖೆ ಸಿಬ್ಬಂದಿ ವರ್ಗ, ಸಾರ್ವಜನಿಕರು, ಮಡಿವಾಳ ಸಮಾಜದ ಬಂಧು ಮಿತ್ರರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ತಾಲೂಕಿನ ಮಡಿವಾಳ ಮಾಚಿದೇವರ ಸಂಘದ ತಾಲೂಕು ಅಧ್ಯಕ್ಷರಾದ ಎಂ ಬಿ ಶಿವಕುಮಾರ್ ಅವರು ನಮ್ಮ ಮಾಧ್ಯಮದ ಮುಖಾಂತರ ಶುಭ ಕೋರಿದರು.
ಎಂ ಬಿ ಶಿವಕುಮಾರ್, ಮಲೆಮಾಚಿಕೆರೆ ತಾಲೂಕು ಮಡಿವಾಳ ಸಂಘದ ನೂತನ ಅಧ್ಯಕ್ಷರನ್ನಾಗಿ ನಮ್ಮ ಮಡಿವಾಳ ಸಮುದಾಯ ಸಮುದಾಯವು ಆಯ್ಕೆ ಮಾಡಿದೆ. ಸಮಾಜದ ಏಳಿಗೆಗಾಗಿ ಹಗಲಿರುಳು ಶ್ರಮಿಸೋಣ, ದುಡಿಯೋಣ, ಎಲ್ಲರೂ ಒಗ್ಗಟ್ಟಿನಿಂದ ಆ, ಸಂಘಟನೆಯನ್ನು ಮಾಡೋಣ. ಪ್ರತಿ ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ಆ, ಎಲ್ಲ ಕೆಲಸ ಕಾರ್ಯಗಳು, ತೊಂದರೆಗಳನ್ನು ಕೇಳ್ಕೊಂಬಿಟ್ಟು ಮುಂದೆ ಇಲ್ಲಿ ನಮ್ಮ ಜಗಳೂರು ತಾಲೂಕಲ್ಲಿ ಒಂದು ಜಾಗ ಶ್ರೀ ಮಡಿವಾಳ ಮಾಚಿದೇವ ತಾಲೂಕು ಮಟ್ಟದ ಜಾಗವಾಗಿದೆ, ನೂರೆಂಟು ನೂರು. ಆ ಸಮುದಾಯದ ಆ, ಸಮುದಾಯವನ್ನು ಎಲ್ಲರೂ ಸೇರಿ ಆ, ನಿರ್ಮಿಸೋಣ. ಹಾಗೂ ಇಂದು ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಆ, ಕಾರ್ಯಕ್ರಮವು ಭಾಳ ಅಚ್ಚುಕಟ್ಟಾಗಿ ತಾಲೂಕು ಆಫೀಸ್ ಸಭಾಂಗಣದಲ್ಲಿ ಆ, ನೆರವೇರಿಸಲಾಯಿತು. ತಾಲೂಕು ಅಧ್ಯಕ್ಷರಾದ ಶಿವಕುಮಾರ್ ಹಾಗೂ ತಾಲೂಕು ಗೌರವ ಅಧ್ಯಕ್ಷರಾದ ರೇವಣಸಿದ್ದಪ್ಪನವರು ಹಾಗೂ ಪ್ರಧಾನ ಕಾರ್ಯದರ್ಶಿ ರಮೇಶ್ ಅವರು ಹಾಗೂ ಸಹ ಕಾರ್ಯದರ್ಶಿ ಗೋಪಾಲಪ್ಪ ಸರ್ ಅವರು ಹಾಗೂ ಉಪಾಧ್ಯಕ್ಷರಾದ ಹನುಮಂತಪ್ಪನವರು, ಮಲ್ಲೇಶಣ್ಣವರು, ತಿಪ್ಪಣ್ಣವರು, ತಿಪ್ಪೇಸ್ವಾಮಿಯವರು ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ ಜಗಳೂರು ತಾಲೂಕಿನ ಸಮಸ್ತ ಮಡಿವಾಳ ಆ, ಕುಟುಂಬದ ಸದಸ್ಯರು ಆ, ಆಗಮಿಸಿದ್ರು. ಅವರಿಗೂ ಕೂಡ ನಮ್ಮ ಆ, ಸಂಘದ ವತಿಯಿಂದ ಹಾಗೂ ನಮ್ಮ ಸಮ ನಮ್ಮ ಸಮಾಜದ ಸಮುದಾಯದ ಶ್ರೀ ಮಡಿವಾಳ ಮಾಚಿದೇವ ಜಯಂತಿಯ ಆ, ಶುಭಾಶಯಗಳನ್ನು ಹೇಳಲಿಕ್ಕೆ ಹೇ- ಹೇಳುತ್ತೇನೆ. ಹಾಗೂ ಶ್ರೀ ಬಸವ ಮಾಚಿದೇವ ಸ್ವಾಮಿಗಳನ್ನು ನೆನೆಯುತ್ತಾ ಭಾಳ ಅಚ್ಚುಕಟ್ಟಾಗಿ ಜಯಂತಿಯನ್ನು ಮಾಡಲಾಯಿತು.